ಯಾಕೆ ಬರ್ಕೊಂಬೇಡ ಅಂದ್ರೆ ಎಲ್ಲೆಲ್ಲಿ ಬಂದು ಅಲ್ಲೇ.
ಕರೆಂಟ್ ಅದ ಅವನಿಗೇನು?
ಏ, ಯಾವಾಗ ಹಚ್ತಾರ?
ಮಧ್ಯಾಹ್ನ ಮಧ್ಯಾಹ್ನ.
ಆ
ಏ.
ಬಾ ಅಂದ್ರು ಎಷ್ಟೇ ಅಂದೆ, ನೀವು ಬರಲ್ಲ ಅಂತ ಗೊತ್ತು ನಮ್ಗೆ.
Hi, ಊಟ ಆಯ್ತು ರೀ? ಊಟ ಮಾಡಿ ಬನ್ನಿ, live ಗೆ support ಮಾಡಿ ಬನ್ನಿ.
ಬಸ್ಸಿ ಇಟ್ಟ.
ಬನ್ನಿ ಬನ್ನಿ, live ಗೆ ಬನ್ನಿ, ಸಪೋರ್ಟ್ ಮಾಡಿ ಬನ್ನಿ.
ಇಲ್ಲ ಇಲ್ಲ, ಬಸ್ಸಿ ಇಟ್ಟ ನೆಲ ಮನೆ ಕಟ್ಟಿಲ್ಲ ನಮ್ಮ ಮನೆ ಬಾಜು. ಮನ್ಯಾಗ ಅರ್ಧ ಅರ್ಧ ಮನಿ ನೀರ್ ನಿಂದ್ರಲತ್ತಾವ ಟ್ಯಾಂಕರ್ಲೆ. ರೊಕ್ಕ ಕೊಟ್ಟು ಬರ್ಸ್ಲಾತಾರ 300 300 ರೂಪಾಯಿ ಕೊಟ್ಟು ಟ್ಯಾಂಕರ್. ಹ್ಞೂ, ಮನ್ಯಾಗ ಹ್ಞೂ ನಮ್ಮ ಮನಿ ಮುಂದೆ ನೆಲ ಮನಿ ಕಟ್ಟ್ಯಾರ ಬಸ್ಸು. ಬಸ್ಸಿ ಇಟ್ಟಾವ ಇಲ್ಲಿ ಹಿಂಗೆ ಹಾಳ ದೊಡ್ಡ ಹಾಳ ಇಲ್ಲಿ. ಇಲ್ಲ, ನಮ್ಮ ಮನೆ ಮುಂದೆ ನೀರ್ ಎದ್ದ ನೋಡು, ಬೇಕಾತ್ ನೀರ್ ಹರಿ ಹರಿ ಎರಿ ಇಟ್ಟಾರ ನೆಲ. ಎರಿ ಇಟ್ಟಾರ. ಇಲ್ಲೇ ಅದ ಬಂದ ನಾನು. ಹ್ಮ್. ವರ್ಷ ಆಗ್ಯದ. ಅಲ್ಲಿಂದ ವರ್ಷ ನಾಳೆ ಡಿಸೆಂಬರ್ ವರ್ಷ ಆಯ್ತು ಅವ್ನ್ ಬಂದು. ಹಾ, ಮತ್ತ ಬಂದು 2 ಲಕ್ಷ ರೂಪಾಯಿ ಮೈ ಮ್ಯಾಲ ಒಂದು. ಮಾಡ್ತೀರಿ ನೀವು. ಏನಾಗ್ಯಾವ?
Hi ರೀ, welcome ರೀ, love, welcome, thank you so much.
ಮಾತಾಡಮ್ಮ ಬೇಡ. ಆ.
ಹಚ್ಚಿನಿ, ಎಲ್ಲ ಹಚ್ಚಿನಿ. ಇಲ್ಲ, ಅದು ಆದಲ್ಲಿ ಆದಲ್ಲಿ ಹಚ್ಚಿನಿ. ಆ.
ಯಾವ ಫೋನ್ ಬರ್ಕತ್ತ ನೋಡಲ್ಲಿ.
ಹಾ ಹಾ, ಹಚ್ತೀನಿ ಹಂಗೆ. ಆಯ್ತ, ಅಲ್ಲಿ ಸಾಲಿಯವ್ರು ಏಕಟ್ ಹಚ್ಚಕತ್ತಾರ, ಆಟದವ್ರು ಬಂದಾರ, ಸಾಕಾಗ್ಯದ ಅವ್ರ ಕಲ. ಅಲ್ಲ ರೀ. ಏ ಅಪ್ಪೋ, ನಮಗ ಸಾಕ್ ಮಾಡ್ಯಾರಿ ನೋಡ್ರಿ. ಏಕಟಕ್ಕಿ ಮೇಡಮನೇ ರೀ, ಒಲ್ಲೆ ಒಲ್ಲೆ ಅಂತ ಹೋಗ್ಯದ ನೋಡ್ರಿ, ಸಾಕ್ ಸಾಕಾಗ್ಯದ. ಹಾ ರೀ, ಆಟೆ. ಆ ಹುಡುಗಿಯರು ಒಳಗೊಂದೊಂದ್ ಹಾಕ್ಯಾರಂದ್ರ ಅವರೇ ತೆಗೆದ್ ಕೊಡ್ರಿ ಅಂತ ಹಚ್ಚಾಳ ಮತ್ ಮೇಡಮ್. ನಾ ಅಂದೇವ್ರಿ, ಅವ್ರು ಗಂಗಾಳ ಬುಕ್ಕ ಬಟ್ಟಿ ಅವ್ರು ಇಟ್ಟು ಹೋಗ್ಯಾರ್ರಿ ಅಲ್ಲಿ, ಅದ್ರಲ್ಲಿ ಏನ್ರ ಹೋದ್ರೆ ಹೆಂಗ್ರಿ ಅಂತ ಹೇಳಿನ್ರಿ ನಾನು. ಹ್ಮ್, ಆಯ್ತ್ ಹೇಳ್ರಿ. ಅದೇ ಅವ್ರ ಜವಾಬ್ದಾರಿಲಿಂದ ನೀವು ಜವಾಬ್ದಾರ ಅದಕ್ಕೆ ಅದಿರಿ ಏನ್ರಿ? ಯಾರು ಏನ್ರ ಹಿಡ್ಕೊಂಡ್ ಹೋದ್ರ ಏನ್ ಮಾಡಿದ್ರಿ? ಎಲ್ಲಾ ಅವ್ರ ಸಾಮಾನ್ಯ ಹಾಕಿಟ್ಟು ಏನ್ ಹೇಳ್ಬೇಕತ್ರಿ? ಹ್ಞೂ ರೀ, ಏನ್ ಹೇಳ್ಬೇಕತ್ರಿ? ಹಾ ರೀ. ಹಾ, ಯಾಕೆ ಸುಡ್ಗಾಡ ಯಾರು ಏನ್ರಿ? ಹ್ಮ್. ನಮಗ ಇವತ್ ಏಕ ಸಾಕಾಗ್ಯದ್ರಿ, ಎಲ್ಲಿ ತೋತಾವ ಯಾರಿಗ್ ಗೊತ್ತ್ರಿ? ನಾ ಕೊಟ್ಟಿಲ್ರಪ್ಪ, ಯಾಕ್ ಕೊಟ್ಟಾವ ಯಾರಿಗ್ ಗೊತ್ತ್ರಿ? ಇಸ್ಕೊಂಡಿರ್ತಾರ್ರಿ ಊರನ್ನವ್ರ ಕೈಲಿ, ಊರವ್ರ ಸಿಗಲ್ರಿ. ನಾಳೆ ಅವರೇ ಎಲ್ಲಾ ಆಟ ಮುಗುದಿಂದ ಯಾರಿಗಾರ ಕರೆಸಿ ತೋರ್ಸಂದ್ರ ಅವರೇ ತೋರ್ಸಲ್ಲ. ಹಾ, ಈಗ ಇದ ಅದ ಹದ ಅದ ಹೇಳ್ತಾರ್ರಿ ಹಂಗ. ಹಾ, ಇಟ್ ಹೋತಾರಿ, ಒಂದ್ ಡಿಗ್ಗಿ ಇಟ್ ಹೋತಾರಿ. ಹ್ಮ್. ಅದೇ ಆಟ ಹೇಳ್ಬಿಡತ್ರಿ. ತಣ್ಣೀರ್ರಿ ತುಂಬ ಬಂದಿರಿ ಒಬ್ರು ಇಬ್ರು ಮೇಡಮ್, ಎಷ್ಟ್ ತುಂಬ ಅಲ್ಲೇ ಕೂತ್ ಏಕಾಟ ಚಾಲು ಮಾಡ್ಬೇಕಾಗ್ತದ ನೋಡ್ರಿ. ಈಗ ಆತಾವ್ರಿ ಅವು ಸಂಜಿನಾಗ, ಸಂಜೆ ಕಡೆ ತುಂಬ ಬಂದು ಏನ್ ಮಾಡ್ತಾರ ಯಾರಿಗ್ ಏನಪ್ಪ ಮಾಡಲ್ಲಕ್ರಿ. ಆಯ್ತು, ಸಿಂಟ್ಯಾಕ್ಸ್ ಅವ ಸೀಡ್ ಆತಾವ ಎಲ್ರಿ? ಥಾಡೆ ಮಂದಿ ಅದಾರ್ರಿ ಅವ್ರು. ಭಾಳ ಮಂದಿ ಅದಾರ್ರಿ.
ಹ್ಞೂ ರೀ, ಆಕಿನೂ ವರ್ಲತ್ತಾಳ್ರಿ. ಆರಾಮಿಲ್ಲತ್ರಿ ಆಕಿಗೆ, ವರ್ಲತ್ರಿ.
ಗೌಡ್ರೆ, ಮಿಸಸ್ ನೀಡಿ ಮೊದಲು ನಿಮ್ಮ ಚಹಾ ಬದಲಾಯಿಸಿ. ಮಳೆ ಬಂದಿದ ತಕ್ಷಣ ನಿಮಗೆ ನೆಗಡಿ, ಕೆಮ್ಮು ಶುರು.
ಹಾ ಹಾ ರೀ, ತುಂಬಿಸಿ ಬಂದೇವ್ರಿ.
ಕರೆಂಟ್ ಬರೋದು
ಆಯ್ತು ಆಯ್ತು.
ಯಾವತ್ತವು ಅದು ಟಿ ಹೋಗ್ಬಿಡ್ತದೆ ಹಿಂಗೆ ಮಾಡಿ ಟ್ಯೂಬ್.
ಕೈಯಂತ ರಿಮೋಟ್ ನೀವೇನು?
ಬಿತ್ತದು. ತಾಸು ಅಂದ್ರಲ್ಲ ಕರೆಂಟು.
ದೇವಿ ಜಾತ್ರೆ ಆಗಿರೋ ನಮಗೆ ನೆಮ್ಮದಿನೇ ಇರಲ್ಲ ಅವು. ತಿಳ್ಕೊದಿಟ್ರ.
ಅವ್ರು ತಮ್ಮ ಸಾಲ ಕೊಡೋದು, ಸಾಲಿ ಸಾಲಿ ಕೊಡೋಕೆ ತಮ್ಮ ಅಲ್ಲಿ ಹಿಂದೆ ಸಾಲ ಇದಾವಿಲ್ಲ, ಅಲ್ಲಿ ಹಿಂದೆ ಸಾಲ ಇದಾವಿಲ್ಲ.
ಅಲ್ಲಿ ಎಲ್ಲ ತುಂಬಿಸಿರ್ತಾರತ್ತ.
ಹ್ಞೂ.
ಊರು ದೊಡ್ಡದು ಇದು ಮಾಡ ಎಲ್ಲಾರ್ಗಿ ತಂದಿಡ್ತಾರ.
ಗೌರ್ಮೆಂಟ್ ಸಾಲ ಇದಾವಲ್ಲ ಇಲ್ಲಿ, ಕಾಲೇಜ್ ಒಳಗಿಲ್ಲ ಅಲ್ಲಿ.
ಅಲ್ಲೇ ಹೋಗಿರ್ತಾರತ್ತೆಲ್ಲ.
ಇಲ್ಲಿ ಕಾಲೇಜ್.
ಈ ಹೈಸ್ಕೂಲ, ಅಲ್ಲಿ ಹೈಸ್ಕೂಲ, ಹಾಸ್ಟೆಲ.
ರಘುವರ್ ಸಾಲ ಅದ ಇಲ್ಲಿ.
ರಘುಡ್ ಶಾಲೆ ಅದಾವ.
ಹ್ಞೂ, ಇಲ್ಲಿ ಪಂಚಾಯತ್ ಬಳಿ ಸಾಲ ಇಲ್ಲ ರಘು.
ಹ್ಮ್.
ಅಲ್ಲಿ ಇಲ್ಲಿ ಇಲ್ಲಿ ಅದಾವ, ಇಲ್ಲಿ ಈ ಚೌಕಿಂದ ದೊಡ್ಡ ಸ್ಕೂಲ್.
ಎಲ್ಲಾ ಕಡೆ ಇರ್ತಾರ. ಒಬ್ರ ಇಬ್ರ ಎಷ್ಟ್ ಟೀಮ್ ಬಂದಿರ್ತಾವ ಗೊತ್ತನು? ಒಂದ್ 20-30 ಟೀಮ್ ಬರ್ತಾವ. ಒಂದ್ ಟೀಮಿಲಿಂದ 15-16 ಮಂದಿ ಇರ್ತಾರ.
ಮತ್ತು ಅದ್ರಾಗ ಖೋಖೋ ಇಟ್ರೆ ಖೋಖೋ ಟೀಮ್ಗಳು.
ಖೋ ಖೋ, ಕಬಡ್ಡಿ.
ಹ್ಞೂ. ಏ ಯಾಕೆ ಕಸ ತೆಗಿ, ಪ್ಲೇಟ್ ತೆಗೆದು ಮನೆ ಹೇಳು.
ಬಿಡು, ಎಷ್ಟ್ ಸರಿ ಕುಡ್ದು ಸಾಕು, ಹೊಡಿತಾರ ಪಪ್ಪ ಏನ.
ಏಯ್, ಮಮ್ ಕುಡಿದ್ರೆ ರೇಟ್ ಹೋತ ನೋಡು. ವಾಸಿ ತಂಬ ಹೋಗು.
ನೀರ್ ಕುಡ್ಸಕತ್ತದ. ನಡ್ರಿ ಮಕ್ಕೊಳಂಬ್ರಿ ನಾ. ಬಾಂಡೆ ತಿಕ್ಬೇಕು, ಲೈಟ್ ಇದು ಮಾಡಿವಲ್ಲ ಮತ್ತೆ ಲೈಟ್ ಎಲ್ಲ. ನಾಳೆಗೆ ಹೋಗಿ ಬರೋನು ಊರ್ನೂರಿಗೆ. ನಾಳೆಗೆ ಬರ್ಲಕ್ಕ. ಹ್ಞೂ.
ಹ್ಞೂ.
ನಾಳೆಗೆ ಹೋಗಿ ನಾಳೆ ಬಂದ್ಬಿಡೋಣ. ಹ್ಞೂ.
ಸರಿ.
ನೀವು ಹೇಳಿ ಮಮ್ಮಿಲೆ. ಹ್ಞೂ, ಮತ್ತೆ ಮಮ್ಮ ಕುಡ್ದು ಪಪ್ಪ ಚಪ್ಪ ಹಾಕ್ತಾನ ಮಗನೇ. ಮತ್ತ ಎಲ್ಲ ಗೊತ್ತದ ಮಗನಿಗೆ, ನಾಟಕ ಮಾಡ್ತಾನ.
ಹಾಂ ಸರ್, ನಿದ್ದೆ ಬರುತ್ತೆ.
ಹಾ ನಡಿ, ನಮ್ಗ ನಿದ್ದೆ ಬರತ್ತ ನಡಿ, ಹೈರಾಣ ನಡಿ. ಜೊಜ್ಜೋ ಮೇಡಮ್ ನಡಿ. ಜೊಜ್ಜೋ ಅದೇ ಮುಕ್ಕೋಟಿ ಏನ್ ಮುಕ್ಕೋತಿ? ನಾಲ್ಕು ಮಕ್ಕೊಂದನಪ್ಪ, ನಾಲ್ಕು ನಾಲ್ಕ ಎಲ್ಲದಕ್ಕ ನಾಲ್ಕು ನಾಲ್ಕ ಅದು ಕಲ್ತಾನ ನಾಲ್ಕು ನಾಲ್ಕ.
ಹ್ಞೂ. Welcome, welcome, welcome live. Thank you so much. Like ಕೊಡಿ, ಹಾಗೆ ಲೈಕ್ ಮಾಡಿ.
ಭೂತ್ ನೀ ತಿನ್ಬಾರ್ಲೆ ಭೂತ್.
ಲೈಕೇ ಕೊಡ್ತಾಯಿಲ್ಲ ಯಾರು, ಲೈಕ್ ಕೊಟ್ಟೆ ಇಲ್ಲ ಯಾರಪ್ಪ, ಲೈಕ್ ಕೊಡ್ರಿ.
ಗುಲ್ಯಾಗ ತಿನ್ಬಾ ಭೂತ್. ಇಂದ
ಊಟ ಮಾಡ್ತಾಯಿದ್ದೀವಿ ನಾವು. ಊಟ ಆಯಿತು ನಿಮ್ಮದು?
ಹ್ಮ್. ಹ್ಮ್.
ಊಟ ಮಾಡ್ತಾಯಿದ್ದೀವಿ. ನಿಮ್ಮದು ಊಟ ಆಯ್ತು ರೀ? ಮತ್ತೇನು ಸಮಾಚಾರ ಹೇಳ್ರಿ. ಸಪೋರ್ಟ್ ಮಾಡ್ತಾರೆ, full support. Thank you so much.
Hmm.
Like ಕೊಡಿ, ಹಾಗೆ ಲೈಕ್ ಕೊಡಿ.
ಸರಿ, ಬಾಣೆ ಕೊಡ್ತೀನಿ. ಸರಿ, ಅದೇ ಕಸಬರ್ಗಿ ಕಸ ಹುಡುಗ ನಂಬರ್ ಯಾರು ಕೊಟ್ರು?
ಯಾರು ಕೊಟ್ರೆ ನನಗೆ? ನನ್ನ ನಂಬರ್ ಯಾರು ಕೊಟ್ರೆ ನಮ್ಗೆ? ನೀನು ಹಂಗಂದು ಹಂಗೆ ಹಂಗೆ ಹೇಳ್ಬೇಕು. ನನ್ನ ನಂಬರ್ ಯಾರು ಕೊಟ್ರೆ ಗೊತ್ತಿಲ್ಲ. ನನ್ನ ಕೊಟ್ಟರೆ ಯಾರು ಕೊಟ್ರೆ ಅನ್ಬೇಕು. ಬನ್ನಿ ಬನ್ನಿ ಬನ್ನಿ, ಲೈವ್ ಲೈವ್ ಜನ ಬನ್ನಿ, ಸಪೋರ್ಟ್ ಮಾಡಿ, ಬನ್ನಿ ಬನ್ನಿ. ಹಾಂ ಹಾಂ, ಎಲ್ಲಿ ಹೋಗಿಲ್ಲ?
ಇಲ್ಲೆಲ್ಲ ಹಂಗ ಹೋಗಂಗಿಲ್ಲ, ಸುಮ್ಮನೆ ಯಾಕೆ ಯಾರು ಇಲ್ಲಿ ಡಾಕ್ಟ್ರು ನೆಲ ಮನ್ಯಾಗ ನೀರು ನಿಂದ್ರಲತ್ತ ಅವ್ರದ್ದು ಅರ್ಧ ಅರ್ಧ ಮನಿ.
ಹೌದಾ? ಹ್ಞೂ, ಅವ್ರು ಜಗಳಕತ್ತಾರ?
ಅವೇ ಅವೇ ಅದಾವೇನು. ಇದೊಂದು ಸರಿ ಹೊರಗೆ ಬಿಡಿದ್ರ ಅವ್ರು ಕ್ಲಿಯರ್ ರೀ. ಇವ್ರ ಮುಂದಿನವ್ರು ಸಕ್ಕರೆ ಹಾಕೊಂಡ್ ಅವ್ರಿಲ್ಲ, ಅವ್ಯಾವೇ ಇದ್ದಂಗ. ಅವ್ರ ಹೊಟ್ಟೆ ಕಟ್ಬೇಡ ನನ್ನತ್ತ ಅವರು ಅವ್ರು ಮೂರು ಮಂದಿ ಮಕ್ಕಳು, ಅವ್ರ ಅಪ್ಪ ಕಟ್ಬೇಡ ನಾನು.
ಯಾರಪ್ಪ? ಹ್ಞೂ, ಗೀತಕರ್ ಕೇಳ, ಗೀತಕರ್ ಕೇಳ. ಅದ್ರ ತಗೋ ನೀರು. ಏಯ್, ಹುಚ್ಚು ಬಿಡ್ತಾವ, ಹುಚ್ಚು ಬಡಿತಾರ ಇನ್ನವನು.
Welcome, welcome ರೀ. ಲೈವ್ ಬಂದು welcome, thank you so much. Welcome ರೀ, welcome. Support ಮಾಡ್ತಾರೆ, ಫುಲ್ ಸಪೋರ್ಟ್ ಇದ್ದಾರೆ, ಎಲ್ಲ ಸಪೋರ್ಟ್ ಮಾಡ್ತಾರೆ. Thank you so much, thank you. ಊಟ ಆಯ್ತು ರೀ, ಊಟ ಮಾಡ್ತಾಯಿದ್ವಿ ನೋಡ್ರಿ ನಾವು. ನಿಮ್ಮ ಊಟ ರೀ? ಮತ್ತೇನು ಸಮಾಚಾರ ಹೇಳಬೇಕ್ರಿ? ಹೇಗಿದ್ದೀರಿ? ಓಹೋ, ಪಕ್ಷ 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 ನಮ್ಮದೇ ಪಕ್ಷ ಟಿವಿ. ಓಹೋ, super live, super. Thank you so much, thank you, thank you. ಊಟ ಆಯ್ತು ರೀ, ಊಟ ಮಾಡ್ತಾಯಿದ್ರಿ ನೀವು ರೀ?
Good super super like.
ನಿಮ್ಮದು ಊಟ ಆಯ್ತು ರೀ?
Light.
Good, super live, super. Thank you, thank you, thank you, thank you so much ರೀ. ಪಕ್ಷ ಪಕ್ಷ ನಮ್ಮದೇ ಪಕ್ಷ. Thank you ರೀ. ಊಟ ಮಾಡಿದ್ರಿ? ಊಟ ಆಯ್ತು ರೀ? Super, super live. Thank you so much, thank you ರೀ, thank you, thank you. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? Super, super. Thank you so much ರೀ, thank you. Full support ಮಾಡ್ತಾಯಿದ್ರಿ, thank you so much. ಮತ್ತೇನು ರೀ ಸಮಾಚಾರ? Super, super, super. ಊಟ ಮಾಡಿದ್ರಿ? ಊಟ ಆಯ್ತು ರೀ? Super, super live, super, super. Thank you so much ರೀ, thank you, thank you so much. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ಸೂಪರ್ ಆಗಿದ್ದೀರಿ. ನೀವು ಹೇಗಿದ್ದೀರಿ? ನಮ್ಮದು ಊಟ ಆಯಿತು. ಚಿಕನ್ ಬಿರಿಯಾನಿ. ಓಹೋ ಹೋ, ಚಿಕನ್ ಬಿರಿಯಾನಿ ಊಟ ಮಾಡಿರಿ? ಓಹೋ ಹೋ ಹೋ, ನಮ್ಮದು chapati. Super, super, super. Thank you so much, thank you so much, thank you ರೀ, thank you.
ಪಪ್ಪ ಕೋಲಾಟ.
ಯಾವಾಗ?
ಪಪ್ಪ ಅಲ್ಲ.
ಹ್ಞೂ,
ಪಪ್ಪ ಅಲ್ಲ.
ಹಾಂ, ಬೋಲ್ ಅಲ್ಲೇ ಬೋಲ್.
ಪಪ್ಪ ಆಯ್ತು.
ಜೀವನ ದಪ್ಪ ಮಾಡಲು ಬಿರಿಯಾನಿ ಬೇಕು, ಜೀವ ಸಣ್ಣ ಮಾಡಲು ಚಪಾತಿ ಬೇಕು. ಜಗಳ ಮಾಡಕತ್ತೀರ? ಯಾರು ಏನು?
ನಿಂದ್ರ.
ಡಾಕ್ಟರ್ ಕೊಡ್ರಿ, ಯಾಕ್ರಿ? ಹ್ಞೂ.
ನೀರ್ ಹೊರಗ್ ಬಿಡಕತ್ತಾರ, ಯಾಕೆ ಬಿಡಕತ್ತಿರ ಜಗಳ.
ಹ್ಞೂ ಹ್ಞೂ ಸೂಪರ್ ಸೂಪರ್ ಸೂಪರ್.
ನಾ ಏನಂತ
ಏ ಬಂದ್ ಮಾಡ್ತೀನಿ.
ಏ ಮೊಬೈಲ್ ನೋಡಲ್ಲ ಬರ್ರಿ ನೋಡ.
Super super super.
ಎಲ್ಲಿ ಶಿವ?
ಅಲ್ಲಿ ಹೊರಗೆ ಹೋದ್ರಿ. ಏ ಇಲ್ಲಿ ಬಾಲೇ ಆದರ್ಶ, ಇಲ್ಲಿಗೆ.
ಎಲ್ಲಿ?
Hi brother, hi sister, hi. ಊಟ ಆಯ್ತು ರೀ?
ಏಯ್ ಬಸವರಾಜ,
ದೀಪಾ ಸಿಸ್ಟರ್ ಊಟ ರೀ?
ಅವ್ರು ಯಾಕೆ ಯಾರ್ದೇ ಮಾಡತ್ತೀರಿ ಸರ್?
ಇವರು ಡಾಕ್ಟ್ರು ಮತ್ತು ಅವ್ರ
Papa.
ಸಕ್ಕರೆ ಕಮ್ಮ.
Bye.
ಹಾಂ.
Jiba.
ಅವರೇ ಇಬ್ರು ರೀ.
ಅದು ಯಾರು ಬಿಡಿಸೋರು? ಅವ್ರಿಗೆ ಹೇಳೋದು, ಅವ್ರಿಗೆ ಬಿಡೋದು.
ಎಷ್ಟು ಜೋರ್ ಜೋರ.
ಮತ್ತು ಇವ್ರ ಗಂಡು ಮಕ್ಕಳು ಡೇಂಜರ್ ಅದ ಇವ್ರು.
Super super super, thank you so much ರೀ. Super super super
ನೀರ್ ಬಿಡೋ ಧರ್ಮನ ಅಲ್ರಿ ಅವ್ರದಂಗ ರಸ್ತಾಗ.
super super super.
Chupu chupu.
ಹ್ಞೂ ಹ್ಞೂ
Na na na.
ನೀನು ನೀನು ಇಲ್ಲಿ ನೀ ಹ್ಞೂ ಸೋ ಹ್ಞೂ G G.
Na. Gigi.
Super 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 super, thank you so much, thank you thank you. Deepa sister ಊಟ ಆಯಿತು ಸಿಸ್ಟರ್?
Udah.
ನಮ್ಮ ಲೈವ್ಗೆ ಬೇಗ ಬಂದು ಸಪೋರ್ಟ್ ಮಾಡಿ ಇಲ್ಲ ನೀವು ಬರ್ತೇನೆ ಬರ್ತೇನೆ. ಇವತ್ತು ನನ್ನ ಮಗನ ಸ್ಕೂಲಿಗೆ ಬಿಡಕ್ಕೆ ಹೋಗಿದ್ದೆ ರೀ, ಅದಕ್ಕೆ ಬರ್ತೇನೆ, ನಾಳೆ ಬರ್ತೇನೆ ರೀ. ನೈಟ್ ಮಾಡಲ್ಲ ರೀ ನೀವು? ನೈಟ್ ಮಾಡಲ್ಲ, ನೈಟ್ ಹೇಳ್ರಿ ಬಿಡು, ಬರ್ತೀನಿ ನೈಟ್. ನೈಟ್ ಮಾಡ್ತೇನೆ, ಸಪೋರ್ಟ್ ಮಾಡ್ತೀನಿ ನೈಟ್. ನೀವು ಬೆಳಗ್ಗೆ ಮಾಡಿದ್ರೆ 11 ಗಂಟೆಗೆ ನನ್ನ ಕೆಲಸ ಐತ್ರಿ ಇವತ್ತು.
ನಿಮ್ದು
ಸ್ಕೂಲಿಗೆ ಬಿಡಕ್ಕೆ ಹೋಗಿದ್ದೆ ನಮ್ಮ ಹುಡುಗನ್ ರೀ, ಹಾಸ್ಟೆಲಿಂದ ಬಂದಿದ್ರೆ ಅವ್ನು ಸ್ಕೂಲಿಗೆ ಬಿಡಕ್ಕೆ ಹೋಗಿದ್ರಿ, ಬೈಕ್ ಮೇಲಿದ್ದೆ ನಾನು. ಓಕೆ ರೀ, ಓಕೆ ಓಕೆ. ಬೆಳಗ್ಗೆ ರೀ 11 ಗಂಟೆಗೆ. ಓಕೆ ಓಕೆ ರೀ, ಓಕೆ ರೀ, ಓಕೆ ಬ್ರೋ, ಮಾಡ್ತೀನಿ ಮಾಡ್ತೇನೆ ರೀ, ಮಾಡ್ತೀನಿ, ಬರ್ತೇನೆ ಬರ್ತೇನೆ ರೀ, ಸಪೋರ್ಟ್ ಮಾಡ್ತೇನೆ ರೀ. ಹೆಂಗಂದ್ರೆ ಹೇಗೆ ಸಿಸ್ಟರ್, ಮಾಡ್ತೀನಿ, ಸಪೋರ್ಟ್ ಮಾಡ್ತೇನೆ ರೀ.
ಹಿಂಗಿದ್ದಿರ್ತಿದ್ಲಪ್ಪ ಹಿಂಗೆ ಹಿಂಗ್ ಮಾಡಿ.
ಬೆಳಗ್ಗೆ ಸ್ವಲ್ಪ ಕೆಲಸ ಇರ್ತಲ್ಲ ಸಿಸ್ಟರ್, ಅದಕ್ಕೆ ಬೆಳಗ್ಗೆ ಅಷ್ಟೇ ಮಾಡ್ತೀರಿ ಸಿಸ್ಟರ್ ನೀವು? ಮಾಡ್ತೀನಿ ಸಿಸ್ಟರ್, ಮಾಡ್ತೀನಿ, ನಾಳೆ ಸಪೋರ್ಟ್ ಮಾಡ್ತೀನಿ ರೀ, ಖಂಡಿತ ಮಾಡ್ತೀನಿ ನಾಳೆ. ಓಕೆ, ನಾಳೆ ಮಾಡೇ ಮಾಡ್ತೀನಿ ನೋಡಿ. Nice live, thank you so much, thank you so much. ಹೌದು bro, okay okay sister, okay ರೀ. ಊಟ ಆಯ್ತು ರೀ ಸಿಸ್ಟರ್? ಊಟ ರೀ? Super live, super live, thank you so much, thank you thank you. ಊಟ ಸಿಸ್ಟರ್, ಊಟ ರೀ, ಊಟ ಮಾಡಿರಿ? Nice live, nice live, nice nice, thank you so much, thank you.
ಊಟ ಇನ್ನೂ ಇಲ್ಲ ರೀ. ಓಕೆ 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 ರೀ. ನಮ್ದು ಆಯ್ತು ರೀ ಊಟ ಇವಾಗ ರೀ. ಆಯ್ತು ಸಿಸ್ಟರ್, ನಮ್ದು ಊಟ ಆಯ್ತು ಸಿಸ್ಟರ್. ಇವಾಗ ಊಟ ಮಾಡಿದ್ರಿ, ಇವಾಗ ಊಟ ಮುಗೀತು ನಮ್ಮದು. Super live, super live, thank you so much. Lakshmi sister ಎಲ್ಲಿದ್ದಾರೆ? ಲಕ್ಷ್ಮಿ ಸಿಸ್ಟರ್ ರೀ. Good, nice, good, super super, thank you so much. Thank you ರೀ, thank you, thank you. Full support ಮಾಡ್ತಾಯಿದ್ದಾರೆ, thank you so much. ನಾನು ಮಾಡ್ತೀನಿ ಸಿಸ್ಟರ್, ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ಓಕೆ, ಊಟ ಮಾಡಿ ಸಿಸ್ಟರ್, ಊಟ ಮಾಡಿ, ಟೈಮಿಗೆ ಊಟ ಮಾಡಿ. ನಾನು ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ ನಿಮಗೆ. ಲೈವ್ ಯಾವಾಗ ಬೇಕಾದರೂ ಮಾಡ್ಬೋದು ಸಿಸ್ಟರ್, ಅದೇ ಒಂದೇ ಟೈಮ್ ಅಂತಿಲ್ಲ, ಅದಕ್ಕೇನಿಲ್ಲ ಸಿಸ್ಟರ್. ನಾವು ಒಂದು ದಿನದಲ್ಲಿ ಯಾವಾಗಾದ್ರೂ ಲೈವ್ ಮಾಡ್ಬೋದು, ನಿಮ್ಮ ಟೈಮ್ ಸಿಕ್ಕಾಗೆಲ್ಲ ಮಾಡ್ಬೋದು. ಅಂದರೆ ಅದರಿಂದ ವಾಚ್ ಟೈಮ್ ಬರ್ತದೆ. ಟೈಮ್ ಸಿಕ್ಕಾಗೆಲ್ಲ ಲೈವ್ ಮಾಡಿ ನೀವು, ಅಂದಾಗ ವಾಚ್ ಅವರ್ ಬರ್ತೈತೆ. ಅದರಿಂದ ಬರೀ ಒಂದೇ ಒಂದೇ ಸಾರಿ ಮಾಡಬೇಡ್ರಿ ದಿನಕ್ಕೆ. ಟೈಮ್ ಸಿಕ್ಕಾಗೆಲ್ಲ ಲೈವ್ ಮಾಡಿ. Thank you so much, thank you. Full ಸಪೋರ್ಟಲ್ಲಿ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದಾರೆ, thank you so much. ಏಯ್ ಸುಮ್ ಕುಂದ್ರು. ಏನು ಬ್ರೋ? ಇಲ್ಲ ರೀ, ಲೈವ್ ಒಂದೇ ಟೈಮಲ್ಲಿ ರೀ, ನಿಮ್ಮ ಟೈಮ್ ಯಾವಾಗ ಸಿಗುತ್ತೆ ಅವಾಗ ಲೈವ್ ಮಾಡಿ ಅಂತ ಹೇಳಿದ್ರಿ ಸಿಸ್ಟರ್. ಅಂದ್ರೆ ಅದರಿಂದ ವಾಚ್ ಅವರ್ಸ್ ಬರ್ತದೆ, ಅದಕ್ಕೆ ಲೈವ್ ಆವಾಗ ಆವಾಗ ಮಾಡ್ತಾ ಇರ್ಬೇಕು. ದಿನದಲ್ಲಿ ಒಂದು 2 ಸರಿ 3 ಸರಿ ಆಗ್ಬೇಕು ರೀ. ಅಂದ್ರೆ ಅದರಿಂದ ವಾಚ್ ಅವರ್ ಬರ್ತೈತಲ್ಲ. ಏ ತೋರಿ, ಈಗ ನಿಮ್ಮ ಮೇಡಮ್ ಅದಾವ್ರಿ,
ಹ್ಮ್
ನಿಮ್ಮ madam.
Smooth ಮಾಡ್ಬೇಕು. ಅಲ್ಲ ರೀ. ಹಾ ರೀ.
Super live, super live, super live, thank you so much, thank you, thank you.
ಬೆಲ್ಟ್ ಹಾಕ್ತೀನಿ, ಬೆಲ್ಟ್ ಹಾಕ್ತೀನಿ.
ಫುಲ್ ಸಪೋರ್ಟಲ್ಲಿದ್ದಾರೆ. Thank you so much. Support ಮಾಡ್ತಾಯಿದ್ದಾರೆ sister. Thank you so much. Thank you ರೀ, thank you.
belt ಹಾಕ್ತೀನಿ. ಹಾಕ್ಲಿ.
Super love, super love. Thank you so much ರೀ, thank you.
ಇದು ಯಾಕೆ ಹಿಡ್ಕೊ, ಇದು ಯಾಕೆ ಹಿಡ್ಕೊ.
ಹಾಕೋ ಹಾಕೋ ಹಾಕೋ, ಸೊಂಟ ಹಾಕೋ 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 ಹಾಕೋ. Nice love. Thank you so much. Thank you. Super support. Thank you so much ರೀ. Thank you, thank you so much. Super support. Thank you so much. Thank you ರೀ, thank you. ಒಳಗು ಒಳಗು ಒಳಗು. ಏನು ಮಾಡಬೇಕು? Nice live. Thank you so much. Thank you ರೀ, thank you.
ಏನ?
Nice, nice. Thank you, thank you so much. Thank you ರೀ, thank you sister, thank you.
ಇದು ಯಾಕೆ ಹಿಡ್ಕೊ. ಹೋಗ್, ನಾ ಹಾಕೊತೀನಿ.
Okay, okay sister, okay. Bye sister, bye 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 bye. ಆಯ್ತು, ನಾನು ಇನ್ನೊಂದು 4 ನಿಮಿಷ, ಅರ್ಧ ಗಂಟೆ ಮಾಡ್ತೀನಿ ಅಷ್ಟೇ ಸಾಕು. Okay sister, okay, bye bye bye.
bye Bye.
ಎರಡೆರಡು ಎರಡೆರಡು ಉಟ್ಕೊಂಡಾರ್ರಿ ರೂಮ್. ಅವು ಎಲ್ಲ ಒಂದ್ರ
ಏ. ನನಗೆ
Welcome ರೀ, welcome. Live ಬಂದಕ್ಕೆ welcome. Thank you so much.
Papa.
ಸುಮ್ಮರು ಸುಮ್ಮರು ಸುಮ್ಮರು.
ಏಯ್ ಹೊಡಿಬಾರ್ದು,
ಜಗ್ಗಾಟ.
ಸುಮ್ ಕುತ್ಕೋರು. ಮನೆ ಇಟ್ಟು ಬಂದನ ಮನೆ ಇಡ ಕಸ ಬರ್ತಿರ್ಬೇಕು.
ಈಗ ಮುಂದಿನ.
Welcome welcome live ನನಗೆ welcome, thank you so much. ಊಟ ಆಯ್ತು ರೀ, ಊಟ ರೀ.
ಅಪ್ಪು ಡಿಜೆ ಗಾಡಿ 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 ಗಾಡಿ.
ಹಾಗೆ ಲೈಕ್ ಕೊಡ್ರಿ. ಕೈಡಿ ಕೈಡಿ.
ಅಪ್ಪು.
ನಾನು ಇಯರ್ಫೋನ್ ಇತ್ತಲ್ಲ, ಎಲ್ಲೇ ಚೀಲ ಕೈ ಚೀಲದಾಗ
ಅದು ಅಲ್ಲೇ
ಎಲ್ಲೇ ಕೆರಬೇಕು,
ಇಲ್ಲ.
ಎಲ್ಲೈತೆ?
ಟ್ರೆಜರಿಯಾಗ ಇಟ್ಟಿರ್ಬೇಕು.
ಹಾಂ.
ಟ್ರೆಜರಿಯಾಗ ಇಟ್ಟಿರ್ಬೇಕು ಮನ್ಯಾಗ.